ಯುದ್ಧಕ್ಕೆ ಹೋಗಿಲ್ವಾ?
ಯುದ್ಧಕ್ಕ
ಧರ್ಮಕ್ಕೆ ಧಕ್ಕೆ ತರುವಂತದ್ದು ಮಾಡಿದ್ರೆ ನಮ್ಗೂನು ತುಂಬಾ ಹರ್ಟ್ ಆಗುತ್ತೆ. ನಾವ್ ಮದ್ವೆ ಆಗಿರೋದೇ ಧರ್ಮಸ್ಥಳದಲ್ಲಿ. ನೋಡಿ, ಇವತ್ತು ನಿನ್ ಬಗ್ಗೆನೆ ಮಾತಾಡ್ತಿದ್ದಾರೆ, ನಮ್ ಪಕ್ಕದ ಮನೆಯವ್ರು ಹಿಂಗಂದ್ರು, ನಮ್ ರಿಲೇಟಿವ್ಸ್ ಹಿಂಗ್ ಅಂತಿದ್ದಾರೆ, ನಿನ್ ಫೇಸ್ಬುಕ್ ಅಲ್ಲಿ ಟ್ರೋಲ್ ಮಾಡ್ತಿದ್ದಾರೆ, ದೊಡ್ಡ ದೊಡ್ಡ ಸೋಷಿಯಲ್ ಮೀಡಿಯಾ ಪೇಜಸ್ ಅವ್ರು ಹಾಕ್ತಿದ್ದಾರೆ.
ನಿಮ್ ಪಾಡಿಗೆ ನೀವು ಸೇಫ್ಟಿಯಲ್ಲಿರಿ, ನಿಮ್ದು ನೀವು ನೋಡ್ಕೊಂಡು ಹೋಗ್ರಿ, ಜನರು ವಿಷಯಕ್ಕೆ ಹೋಗ್ಲೇ ಬೇಡ್ರಿ ಅಂತ ಜನನೇ ಹೇಳ್ಕೊಟ್ಬಿಟ್ಟವ್ರು ನಮ್ಗೆ.
ರಿಸರ್ಚ್ ಮಾಡಿ ಬನ್ನಿ. ಹೆಂಗ್ರಿ ರಿಸರ್ಚ್ ಮಾಡಿ ಬರಕ್ಕಾಗುತ್ತೆ ನಿಮಗೆ? ಮೀಡಿಯಾದವ್ರಿಗೆ ರಿಸರ್ಚ್ ಮಾಡಕ್ ಐದ್ ತಿಂಗಳಾಯ್ತು ಇದನ್ನ ನಾವ್.
ಅದ್ ಯಾವನ್ ಏನಾದ್ರೂ ಬೊಗಳ್ಕೊಳ್ರಿ, ತೊಂದ್ರೆನೇ ಇಲ್ಲ.
ಏಯ್, ನೀನ್ ಯಾಕೋ ಪರ್ಸ್ ಎತ್ಕೊಂತ ಇದ್ಯಾ? ನಾನೆಲ್ವಾ ಇವತ್ತು ಖರ್ಚು ಮಾಡೋದು?
ಹ್ಮ್
ಯಾಕೆ ನೀನ್ ಯಾಕೆ ಎತ್ಕೊಂತ ಇದ್ಯಾ?
ಇಲ್ಲಿ ತೋರ್ಸು ನೋಡೋಣ ಮತ್ತೆ ಎಷ್ಟು ನೋಟಿದೆ ನಿನ್ನ ಹತ್ರ ಅಂತ.
ನಿನಗೆ ಯಾಕೆ ತೋರಿಸ್ಬೇಕು?
ಇದೆಲ್ಲ ಅಕೌಂಟಲ್ಲಿ ತಾನೇ ಇರೋದು. ಅಲ್ಲಿ ಚಿಲ್ಲರೆ ಕೇಳೋರ್ಗೆ ಇಲ್ಲಿಂದ ತೊಗೊಂಡ್ಬರ್ತೀಯ?
ಹಾಂ, ಓ, ನಿನ್ನ ಹತ್ರ ಚಿಲ್ಲರೆ ಚಿಲ್ಲರೆ ಕಾ
ಏನಪ್ಪ ಮಾಡೋದು, ನಾವೆಲ್ಲ ಚಿಲ್ಲರೆ ಕಾಸು ಇಟ್ಟಿರೋರು,
ನಾನು
ನೀವು ಅಕೌಂಟಲ್ಲಿ ಇಟ್ಟಿರೋರು. ಪೆದ್ದ ಪೆದ್ದ ಮಾನ್ ಡಬ್ಬುಲು.
ಮುಚ್ಚು. ಹ್ಞೂ, ಏನೋ ಭಾರಿ ಇರೋ ಥರ. ಸಿ this ಪರಿಸ್ಥಿತಿ of our car. Hello mister car lover D V, car ತೊಳ್ಸೋಕ್ಕಾಗಲ್ಲ.
ಹಾಂ, ಇದು ತೊಳಸ್ಬಾರ್ದು, ಇದು ಹಿಂಗಿದ್ರೇನೆ ಶೋಭೆ ಈ ಗಾಡಿಗೆ.
ಶೋಭೆ ಯಾರದು? ಶೋಭೆ ಶೋಭೆ.
ಶೋಭೆ, ಗೂಬೆ ಅಲ್ಲ ಶೋಭೆ.
ನನ್ನ ಬ್ಯಾಡ್ ಲಕ್ಗೆ ಇವನ್ ಕಾರ್ ವಾಶ್ ಮಾಡಿಸ್ತಾ ಇದ್ದವರು ಕಾರ್ನೇ ಕಾರ್ ವಾಶ್ ಮಾಡ್ತಾ ಇರೋ ಸೆಂಟರ್ನೇ ತೆಗ್ದ್ಬಿಟ್ಟಿದ್ದಾರೆ.
ಏ ತೆಗ್ದಿಲ್ಲ, ಕ್ಲೋಸ್ ಮಾಡವ್ರೆ. ಎಲ್ಲ ಹುಡುಗರೆಲ್ಲ ನಾ ಫ್ರಾಡ್ ಮಾಡ್ತಿದ್ರಂತೆ.
ಹ್ಞೂ,
ರೆಗ್ಯುಲರ್ ಆಗಿ ನಾನು ಅಲ್ಲೇ ವಾಶ್ ಕೊಡೋದು, ಅವನು ಇಲ್ಲ ಇವಾಗ. ಶಿಟ್,
ಅದಕ್ಕೆ ಎರಡು ಮೂರು ಸತಿ ಹೋದ್ರು ಬಂದರು ಹೋದ್ರು ಬಂದರು,
ಕಾರ್ ಅಂತೂ ವಾಶ್ ಆಗಿಲ್ಲ.
ಕಾರಂತೂ ವಾಶ್ ಆಗಿಲ್ಲ. ಏ, ಒಂದು ಕೆಲಸ ಮಾಡು, ನಾವ್ ಹೆಂಗಿದ್ರು ಇವಾಗ ಮಾಲ್ಗೆ ಹೋಗ್ತಾ ಇದೀವಲ್ಲ, ಅಲ್ಲಿ ಬಿಡು.
ಇಲ್ಲಿ ಬೇರೆದಿದೆ ಮಾಲಲ್ಲಿ ನಾನು ನೋಡ್ತೀನಿ ಕಾರ್ ವಾಶ್ ಹೆಂಗಿದೆ ಅಂತ. ಅದು ಲಿಫ್ಟ್ ಮಾಡಿ ವಾಶ್ ಮಾಡ್ಬೇಕು ಈ ಕಾರ್ಸ್ನೆಲ್ಲ.
ಏ ಹ್ಞೂ,
ಆ ಥರ ಆಪ್ಷನ್ ಅಲ್ಲಿ ಇದ್ರೆ ಕೊಟ್ಬಿಟ್ಟು ಹೋಯ್ತೀನಿ,
ಇಲ್ಲಾಂದ್ರೆ
ಇಲ್ಲ ಅಂದ್ರೆ ನಾನು ಗೊತ್ತಿರೋರ್ ತಾನೆ ಮಾಡ್ಸೋದು. ನನ್ನ ಕಣ್ಮುಂದೆ ಮಾಡಿಸ್ಬೇಕು.
ನೀನೇ ವಾಶ್ ಮಾಡು.
ಏ ಇದನ್ನೆಲ್ಲ ನಾವು ವಾಶ್ ಮಾಡೋಕ್ಕಾಗಲ್ಲ ಕಣೆ, ಪ್ರೆಷರ್ ವಾಶ್ ಬೇಕು.
ಓ, ನಿನ್ ಲಿಫ್ಟ್. ಗೈಸ್, ನಾವ್ ಎಲ್ಲಿ ಹೋಗ್ತಾ ಇದೀವಿ ಗೊತ್ತಾ ಇವತ್ತು? ನಾವೆಲ್ಲಿ ಹೋಗ್ತಾ ಇದೀವಿ ಇವತ್ತು?
ಏನೋ ಕೊಡಿಸ್ತೀನಿ ಅಂದೆ ನೀನು.
Yes, if you are a true follower of D V, D V birthday is coming ಗೊತ್ತು. ಓ ಮೈ ಗಾಡ್, ನೋಡು, ಇವಂದೇ ಕಾಸು ಖರ್ಚಾಗೋದು ಇವಾಗ.
ಏನ್ ಗುರು? ಓ ಮೈ ಗಾಡ್, ಏನ್ ಹೇಳಿದ್ದು?
ನಿಜ ಅಂತ
ನಿಜವಾಗ್ಲೂ ದುಡ್ಡು ಬಂತು.
ಎಷ್ಟು ಅಂತ ತೋರಿಸ್ತೀಯ ನಮ್ಮ ಜನಕ್ಕೆ?
ಬೇಡ ಬೇಡ, ಆಮೇಲೆ ಸೈಕ್ ಮಾಡ್ಬಿಡ್ತಾರೆ ಜನ. ಏನ್ ಗುರು ನೀನ್ ಹೊಟ್ಟೆಗೆ ಏನ್ ತಿಂತೀಯ?
Yes, if you are a true follower of D V, as I was telling, ಇವ್ರ ಬರ್ಡೇ ಬರ್ತಾ ಇದೆ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಸೊ ಇವ್ರ ಬರ್ಡೇಗೆ ಒಂದು ಗಿಫ್ಟ್ ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. ನನಗೆ ತುಂಬ ಇಷ್ಟ ಡಿ ವಿ ಬರ್ಡೇಗೆ ಸೆಲೆಬ್ರೇಟ್ ಮಾಡಬೇಕು, ಫುಲ್ಲು ಬಲೂನು ರೋಸು ಎಲ್ಲ ಹಾಕ್ಬಿಡ್ಬೇಕು, ಒಂದು ದೊಡ್ಡ welcome ಮಾಡಬೇಕು, ಎಲ್ಲರನ್ನೂ ಕರೆಸ್ಬೇಕು ಅಂತ. ಬಟ್
ನನ್ಗೆ ಅದೆಲ್ಲ ಏನೂ ಇಷ್ಟ ಇಲ್ಲ. ಅದೆಲ್ಲ ಮಾಡ್ತಾ ಇದ್ರೆ ನನಗೆ ಖುಷಿ.
ಅದೆಲ್ಲ ಏನು ಮಾಡದೆ ಇದ್ರೆ ಡಿ ವಿಗೆ ತುಂಬ ಖುಷಿ ಆಗುತ್ತೆ.
ಅವಳು ಯಾರೋ ಒಬ್ಳು ರಿಯಾಲಿಟಿ ಶೋ ನಡೀತಾರ, ತುಂಬಾ ಇಷ್ಟ ಆಗುತ್ತೆ ಅಂತ ಆ ಥರ ತುಂಬಾ ಖುಷಿ ಆಗುತ್ತೆ. ಸೊ ಅದಕ್ಕೋಸ್ಕರ ಏನು ಗಿಫ್ಟು ಕೂಡ ಆಕ್ಚುಲಿ ಇವ್ನಿಗೆ ಇಷ್ಟ ಇಲ್ಲ ನನ್ನ ಪ್ರಕಾರ. ನನ್ನ ಹತ್ರ ಎಲ್ಲ ಇದೆ, ಮನೇಲಿ ಇಡೋಕ್ ಜಾಗ ಎಲ್ಲ, ಏನು ಕೊಡಿಸ್ಬೇಡ
ಸುಮ್ ಸುಮ್ನೆ ಯಾರೋ ಏನೋ ಕೊಡ್ತೀನಿ ಏನ್ ಬೇಕು ಅಂತ ಕೇಳಿದ್ರೆ ಲಿಟ್ರಲಿ ನನ್ಗೇನೋ ಅವಶ್ಯಕತೆ ಇಲ್ಲ ಅಂದ್ರೆ ನನ್ಗೆ ಏನು ಕೊಡ್ಬೇಡ್ರಿ, ನಂಗೆ ಅದೇ ಖುಷಿ.
ಅಂತ.
ಏನೋ ನಾನು ತುಂಬಾ ದಿವಸದಿಂದ ಏನೋ ತಗೊಬೇಕು ಅಂತ ಇದ್ದಿ, ಆ ತರದ್ ಏನಾದ್ರು ಕೊಟ್ರೆ ಓಕೆ, ಒಂದ್ ಪಾಯಿಂಟ್ ಇದೆ.
ಅಷ್ಟು ರೇಂಜ್ ಕೊಡೋಷ್ಟಿಲ್ಲ ನಂಗೆ ಗೊತ್ತು.
ಆಕ್ಚುಲಿ ನಾನು ತುಂಬಾ ದಿವಸದಿಂದ ಒಂದೇನೋ ತಗೊಬೇಕು ಅಂತ ಇದ್ದೀನಿ.
ಆ ಬಜೆಟ್ ಎಲ್ಲ ನನ್ನ ಹತ್ರ ಇಲ್ಲ. ಏನ್ seventy lakhs eighty lakhs budget ಎಲ್ಲ ನನ್ನ ಹತ್ರ ಇಲ್ಲ. ಏನೋ ಸ್ವಲ್ಪ ಅದರಲ್ಲಿ ಒಂದ್ ಎರಡ್ ಸೊನ್ನೆ ಕಮ್ಮಿ ಆಗೋಷ್ಟು ಬಜೆಟ್ ಇದೆ ನನ್ನ ಹತ್ರ ಅಷ್ಟೇ. ಸೊ ಎಸ್, ನನಗೆ ಸಖತ್ ಇಷ್ಟ ಡಿ ವಿ ಬರ್ಡೇ ಬರ್ತಾ ಇದ್ದಾನೆ, ನಿಂಗೆ ಏನ್ ಬೇಕು ಹೇಳು, ಏನ್ ಬೇಕು ಹೇಳು, ಏನ್ ಬೇಕು ಹೇಳು ಅಂತ ಕೇಳ್ತಾನೆ ಇರ್ತೀನಿ. ಒಂದು ಟೂ ವೀಕ್ಸ್ ನಂಗೇನು ಬೇಡ ಏನೂ ಬೇಡ ಅಂತ ಹೇಳ್ತಾ ಇರ್ತಾರೆ.
ಅದೇಂತ ಗೊತ್ತಾ ಕೇಳೋದಂಗೆ,
ಗೊತ್ತು ನಂಗೆ.
ನಾನೇನೋ ಬೇಡ ಅಂತೀನಿ, ಅವಳಿಗೆ ಚೆನ್ನಾಗ್ ಗೊತ್ತು.
ಹ್ಮ್
ನಾನ್ ಇಷ್ಟೆಲ್ಲ ಕೇಳ್ತೀನಿ, ನೀನ್ ಕೇಳಿ ಇವಾಗ ನನ್ ಬರ್ತಡೇನು ಇದೇ ಮಂತು, ನನ್ಗೇನ್ ಬೇಕು ಕೇಳು, ನನ್ಗೇನ್ ಬೇಕು ಕೇಳು ಅಂತ ಆಮೇಲೆ ಶುರು ಹಚ್ಕೊಂತಾಳೆ.
ಎಕ್ಸಾಕ್ಟ್ಲಿ. ನಂದು ಸೆಪ್ಟೆಂಬರ್ ಟ್ವೆಂಟಿ ಏಯ್ತ್, ಇವನು September third. We are of same month, same birthday months ನಾವಿಬ್ರು ಶೇರ್ ಮಾಡೋದು. ಅದಕ್ಕೋಸ್ಕರ ಕೇಳ್ತೀನಿ. ಬಟ್ ಇವ್ ನಂಗೆಲ್ಲ ಯಾವತ್ತೂ ಕೇಳಲ್ಲ, ನಿಂಗೆ ಏನ್ ಬೇಕು ಏನ್ ಬೇಕು ಏನ್ ಬೇಕು ಅಂತ. ಆ ಥರ
ನೀನ್ ಕೇಳಿದ್ರು ನಾನು ಕೊಡ್ಸಲ್ಲ ಅನ್ಬಿಡ್ತೀನಿ.
ಇಲ್ಲ ಇಲ್ಲ ಕೊಡಿಸ್ತಾನೆ, ನಾನು ಕೇಳಿದ್ರೆ ಕೊಡಿಸ್ತಾನೆ, ಆ ಥರ ಎಲ್ಲ ಏನೂ ಇಲ್ಲ. ಬಟ್ ಇವಾಗ ಡಿ ವಿ ನಿಂಗೆ ಏನ್ ಗಿಫ್ಟ್ ಬೇಕು? ಏನು
ನಾನು ಆಕ್ಚುಲಿ ಈ ಲೇಟೆಸ್ಟ್ ಟ್ರೆಂಡ್, ಲೇಟೆಸ್ಟ್ ಅಲ್ಲ ಇದು, ಆಕ್ಚುಲಿ ಒಂದು ತ್ರೀ ಫೋರ್ ಇಯರ್ಸ್ ಓಲ್ಡ್ ಆಗಿದೆ ಈ ಟ್ರೆಂಡು. ಈ ಗೋಲ್ಡ್ ವಾಚ್ಗೆ ಬೆಲ್ಟ್ ಬರುತ್ತೆ, blue or green belt.
Black also.
Black black is too mainstream, blue belt ಬರುತ್ತೆ ಯೂಶಲಿ ಸ್ಟ್ಯಾಂಡರ್ಡ್.
ಹ್ಮ್
ಸೊ ಅದನ್ನ ಎಲ್ಲಾ ಕಡೆ ಎಲ್ಲ ಅಟೈರ್ಗೂ ಹಾಕೋಬಹುದು.
ಎಸ್
ಆ ತರ ಒಂದು ವಾಚ್ ಅಂದ್ರೆ ಕ್ಲಾಸ್ ಲುಕ್ ಕೊಡುತ್ತೆ ಅದು. ಆ ತರ ವಾಚ್ ನನ್ನ ಹತ್ರ ಇಲ್ಲ. ನನ್ನ ಹತ್ರ ಬೇರೆ ಎಲ್ಲ ವಾಚ್ ಇದೆ, ಮೆಟಲ್ ಚೈನ್ ವಾಚ್ಗಳೆಲ್ಲ ಇದಾವೆ, ಆ ತರ ವಾಚ್ ಇಲ್ಲ. ಅದಕ್ಕೆ ಅದೊಂದು ತಗೊಳೋಣ ಅಂತ.
ಎಸ್ ನಾನು ಸನ್ ಗ್ಲಾಸಸ್ ಕೊಡೋಣ ಅನ್ಕೊಂಡಿದ್ದೆ, ಸುಮಾರು ಇದಾವೆ. ವಾಚಸ್ ಆಕ್ಚುಲಿ ಜಾಸ್ತಿನೇ ಇದೆ ಡಿ ವಿ ಹತ್ರ.
ಇನ್ಫ್ಯಾಕ್ಟ್ ಸನ್ ಗ್ಲಾಸ್ ಕೂಡ ನನಗೆ ಎನಿ ಡೇ ಕೊಡ್ತೀನಿ ಅಂದ್ರೂ ಬೇಡ ಅಂತ ಹೇಳಲ್ಲ ನನಗೆ, ಅಷ್ಟು ಇಷ್ಟ ಆಗುತ್ತೆ ಸನ್ ಗ್ಲಾಸಸ್.
ನಾನು ಅನ್ಕೊಂಡೆ ಸನ್ ಗ್ಲಾಸಸ್ ವಾಚಸ್ ಎಲ್ಲ ಇದೆ, ಇನ್ನು ಬೈಕ್ ಆಕ್ಸೆಸರಿ ಕೊಡೋಣ ಅಂದ್ರೆ ಬೈಕೇ ಇಲ್ಲ,
ಹ್ಮ್ ಬೈಕೇ ಇಲ್ಲ.
ಬೈಕೇ ಇಲ್ಲ. ಬೈಕಿಗೆ ಬೇಕಾಗಿರೋ ಎಲ್ಲಾ ತರಹದ ಜಾಕೆಟ್ಸ್ ಆಗಲಿ ಎಲ್ಲ ಇದೆ ಡಿ ವಿ ಹತ್ರ. ಸೊ ಅದು that is not an option. So ಅದಕ್ಕೆ ಇವಾಗ ನಾವು ಹೋಗ್ತಾ ಇದೀವಿ ಶಾಂತಿನಿಕೇತನ್ ಮಾಲ್ಗೆ. ಅಲ್ಲೇ ತಗೊಂತೀವಿ ಅನ್ನೋದು ಫೈನಲ್ ಅಲ್ಲ, because ನಾನು ಗೊತ್ತಿರೋ ಮಟ್ಟಿಗೆ ಅಲ್ಲಿ ಗೆಸ್ಟ್ ಅನ್ಕೊಂತೀನಿ ಆ ಬ್ರ್ಯಾಂಡಲ್ಲೇ ವಾಚಸ್ ಬರೋದು. ಮಿಂತ್ರಾನಲ್ಲೆಲ್ಲ ಅವೈಲಬಲ್ ಇದೆ ಜೆನ್ಯೂನೇನೆ, ಬಟ್ ಸ್ಟಿಲ್ ಒಂದ್ಸತಿ ಹಾಕಿ ನೋಡಿ ತಗೊಂಡ್ರೆ ಬೆಟರ್ ಅಂತ ಹೇಳ್ಬಿಟ್ಟು ಗೋಯಿಂಗ್. ಅಲ್ಲಿ ನೋಡೋಣ, ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ಇವತ್ತು ವಾಪಸ್ ಬರೋದು, ಮತ್ತೆ ಇವ್ರ ಫ್ರೆಂಡ್ ಮತ್ತೆ ಬೇರೆ ಕಡೆ ಹೋಗೋಣ ಅಂತ ಅನ್ಕೊಂತಾ ಇದೀವಿ. ಮನೆ ಹತ್ರ ಇದಲ್ಲ, ಒಂದ್ಸತಿ ಹೋಗಿ ಬಂದ್ಬಿಡೋಣ. ಹೂ ದೀಪ್, ಒಂದ್ ಕ್ವಶನ್ ಕೇಳಲಾ?
ಹಾ ಹಾ
ಯುದ್ಧಕ್ಕೆ ಹೋಗಿಲ್ವಾ?
ಯುದ್ಧಕ್ಕ ಯುದ್ಧ ನಡೀತಾ ಇದ್ರೆ ಯುದ್ಧಕ್ಕೆ ಹೋಗ್ಬೋದು.
ಹಾ,
ಇಲ್ಲಿ ಯುದ್ಧನೆಲ್ಲ ನಿಲ್ಲಿಸ್ಬಿಟ್ಟು ಜನರನ್ನ ಪೆದ್ದ ಮಾಡೋ ಪ್ರೋಗ್ರಾಮ್ ನಡೀತಾ ಇದೆ. ಸರಿ, ನಾವು ಆಟಕ್ಕಿಲ್ಲ.
ಎಸ್, ಯಾವ ಯುದ್ಧ ಏನು ಅನ್ನೋದು ನನ್ಗಿಂತ ಚೆನ್ನಾಗಿ ನಿಮ್ಗೆ ಗೊತ್ತು ಗೈಸ್. ನಂಗೆ ಒಂದೇನು ಅನ್ಸ್ತು ಗೊತ್ತಾ ಇನ್ಸಿಡೆಂಟ್ ಬಗ್ಗೆ, ನನ್ನ ನನ್ನ ಪಾಯಿಂಟ್ ಆಫ್ ವ್ಯೂ ಹೇಳ್ತೀನಿ. ಸುಮಾರು ವಿಷಯಗಳು ಬರ್ತಾ ಇರತ್ತೆ ಸೋಷಿಯಲ್ ಮೀಡಿಯಾನಲ್ಲಿ. ಏನೋ ಒಂದೊಂದು ಕೇಸ್ ಒಂದೊಂದು ಪೇಜ್ ಅವ್ರು ಇರ್ತಾರೆ, ಅವ್ರು ಹಾಕ್ತಿರ್ತಾರೆ, ಇವ್ರಿಗೆ ಸಪೋರ್ಟ್ ಮಾಡಿ, ಇಷ್ಟು ಯೂಟ್ಯೂಬರ್ಸ್ ಇದ್ದೀರಾ ನೀವು, ಇವರಿಂದಾನೇ ಬೆಳೆದಿರೋದು, ಜನರಿಂದ, ಜನರಿಗೆ ಜನಕ್ಕೆ ಏನಾನ ಪ್ರಾಬ್ಲಮ್ ಆದಾಗ ಮಾತಾಡಿ ಮಾತಾಡಿ ಅಂತ ಹೇಳ್ತೀರಾ. ನಾವು ಯಾವ್ದಾದ್ರು ಒಂದು ವಿಷಯ ಬಗ್ಗೆ ಮಾತಾಡೋದಾಗ ನೆಕ್ಸ್ಟ್ ನಮ್ಗೆ ಈ ತರ ಆಗುತ್ತೆ. ನಾ ಕೆಲವು ಜನ ಇದೆ.
ಅಲ್ಲ, ಒಂದೇನ್ ಗೊತ್ತಾ, ಈ ಯುದ್ಧ ಯುದ್ಧ ಮಾಡ್ರಿ ಅಂತ ಹೇಳ್ ಹೇಳಿದ್ದೆ ಈ ಜನ.
ಹೌದು,
ಅವ್ನ್ ಯಾರೋ ಬಂದ ಏನೋ ಸೆನ್ಸೇಷನ್ ಕ್ರಿಯೇಟ್ ಮಾಡ್ದ ಕರ್ನಾಟಕದಲ್ಲಿ ಅಂದಾಗ ಇಡೀ ಕರ್ನಾಟಕ ಮೆಚ್ಕೊಂತು.
ನನ್ನ ಹೌದು,
ಅದು ಬಿಟ್ಟು ಬೇರೆ ಎಲ್ಲಾ ಕ್ರಿಯೇಟರ್ಗೆ ಪ್ರೆಷರ್ ಹಾಕಿದ್ರು.
ಅಫ್ಕೋರ್ಸ್ ನಾನು
ಎಲ್ಲಾ ಕಮೆಂಟ್ ಸೆಕ್ಷನ್ ಅಲ್ಲೂ ಅಷ್ಟೇ, ನೀವು ಇದ್ರ ಬಗ್ಗೆ ಮಾತಾಡಿ, ಅವ್ರಿಗೆ ಸಪೋರ್ಟ್ ಕೊಡಿ, ಅವ್ರಿಗೆ ಸಪೋರ್ಟ್ ಕೊಡಿ, ಎಲ್ಲಿ ನೋಡಿದ್ರು ಅದೇ.
ಹ್ಮ್ ಹ್ಮ್ ಹೌದು
ಇದು ಎಲ್ಲರಿಗೂ ಗೊತ್ತು, ನಾನೇನ್ ಹೇಳೋದು ಅವಶ್ಯಕತೆ ಇಲ್ಲ. ನಾನು ಇದ್ರ ಬಗ್ಗೆ ವಿಡಿಯೋ ಮಾಡ್ದಾಗ್ಲೇ ಇದನ್ನ ಹೇಳಿದೀನಿ, ಈ ಈ ತರ ನಡೀತಾ ಇದೆ ಅಂತ.
ಹ್ಮ್ ಅಲ್ಲ, ನಾವು last five months back when the video went viral, ನನ್ ಯಾವುದೇ ವಿಡಿಯೋ ತೆಗೆದು ನೋಡಿಲ್ಲ, ನಾನೇ ಸ್ಕ್ರೋಲ್ ಆಗ್ತೀನಿ ಕಮೆಂಟ್ ಸೆಕ್ಷನ್ ಅಲ್ಲಿ, ನೀವ್ ಯಾಕೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ, ನೀವ್ ಇಷ್ಟೇನಾ, ನೀವ್ ಹಿಂಗ, ನೀವ್ ಮಾತಾಡಲ್ವಾ ಅಂತ ಹೇಳಿದ್ದು ನೀವೇ, ಓಕೆನಾ?
ಹಾ,
ಸೊ ನಾವ್ ಅದಕ್ಕೆ ಅವರು ನಾವಾಗ ನಾವ್ ಹೋಗಿಲ್ಲ, ಅವ್ರಾಗ ಅವ್ರು ನಮ್ಗೆ ಬಂದು ಕೇಳಿದಾಗ yes we have to do it ಅಲ್ವಾ. ಒಂದ್ ಯೂಟ್ಯೂಬರ್ಗೆ ಏನೋ ಪ್ರಾಬ್ಲಮ್ ಇದೆ, ಒಂದ್ ಕನ್ನಡ ಯೂಟ್ಯೂಬ್ ಕಮ್ಯುನಿಟಿಯಲ್ಲಿ ಒಬ್ರಿಗೆ ಪ್ರಾಬ್ಲಮ್ ಇದೆ, ಒಬ್ರು ನಮ್ಮನ್ ಕೇಳ್ತಾ ಇದಾರೆ ಅಂದ್ರೆ, ಹೇ ನಿಮ್ ಹತ್ರ ಏನೇನು ಇದೆ ಕೋರ್ಟಿಗೆ ಸಬ್ಮಿಟ್ ಮಾಡು, ನಮ್ಮನ್ ಯಾಕೆ ಕೇಳ್ತೀಯಾ ಅಂತ ಕೇಳೋದ್ ಕರೆಕ್ಟಾ? ಇಲ್ಲ ಅವ್ರಿಗೆ ಹೋಗಿ
ಇಲ್ಲ ಇಲ್ಲ ಹೇಳ್ತೀನಿ ಕೇಳು, ಹಂಗೂ ನಾನು ಕೇಳ್ಬಿಟ್ಟು ವಿಡಿಯೋ ಮಾಡಿದೆ ಅಂತ ಇಟ್ಕೋ, ಇವನೇನ್ ನಮ್ಮನ್ನ ಸಪೋರ್ಟ್ ಕೇಳ್ತಾವನೆ.
ಹ್ಮ್
ಇವಾಗ ಅವನೇ ಫೋನ್ ಮಾಡಿದ್ದಿದ್ ನಮ್ಗೆಲ್ಲ, ಇವ್ನು ನಮಗ್ ಫೋನ್ ಮಾಡ್ತಾವನೆ ಜನರೇ, ಇವನ ಹತ್ರ ಏನಾದ್ರು ಇದ್ರೆ ಕೋರ್ಟ್ ಕೊಡ್ಬೇಕಲ್ವಾ ಅಂತ ನಾನು ವಿಡಿಯೋ ಮಾಡಿ ಹಾಕಿದ್ದೆ ಅಂತ ಇಟ್ಕೋ.
ಹ್ಮ್
ಆ ಟೈಮಲ್ಲಿ ಜನ ಹೆಂಗ್ ರಿವರ್ಸ್ ಆಗಿರೋರು ಅಂದ್ರೆ, ಆ ಏನಪ್ಪ ನೀನು ಇಷ್ಟೇನಾ ಈ ಯೂಟ್ಯೂಬರ್ ಅಂತ ಹೇಳ್ಸ್ಕೊಳಕ್ಕೂ ಲಾಯಕ್ಕಿಲ್ಲ ನೀನು, ಒಬ್ಬ ಪಾಪ ಏನೋ ಹೋರಾಡ್ತಾವನೆ ಅವನಿಗೆ ಸಪೋರ್ಟ್ ಮಾಡೋದ್ ಬಿಟ್ಬಿಟ್ಟು ಹಿಂಗ್ ಉಲ್ಟಾ ಮಾತಾಡ್ತೀಯ ಅಂತ ಜನನೇ ಉಲ್ಟಾ ಮಾತಾಡಿರೋರು.
ಆ ಟೈಮಲ್ಲಿ ಸರಿಯಾಗಿ ಬೈದಿರೋರು ನಿಂಗೆ ಹಂಡ್ರೆಡ್ ಪರ್ಸೆಂಟ್ ಅದು ನಿಜಾನೇ.
ಇವತ್ತು ರಾಜಕೀಯ ಅದು ಇದು ಬಂದು ದುಡ್ಡು ಆಮಿಷ ಎಲ್ಲ ಸೇರ್ಕೊಂಡು ಇದನ್ನ ದೇವಸ್ಥಾನ ಧರ್ಮದ ವಿರುದ್ಧ ತಿರ್ಗಿಸ್ಬಿಟ್ರು, ಇಡೀ ಕೇಸ್ನೇ ತಿರ್ಗಿಸ್ಬಿಟ್ರು.
ಮೇನ್ ಕಾಸೇ ಇಲ್ಲ ಇದರಲ್ಲಿ.
ಮೈನ್ ಕಾಸ್ ಬಂದಿದ್ದು ಸೌಜನ್ಯ ಅಂತ ಹೆಸರು, ಅದೇ ಇಲ್ಲ ಇವತ್ತು, ಅದು ಬಿಟ್ಟು ಬೇರೆ ಎಲ್ಲ ಇದೆ, ಆ ತರ ಆಗಿದೆ. ಇದಕ್ಕೆಲ್ಲ ಯಾರ ಕಾರಣ? ನಾವಂತೂ ಇನ್ವಾಲ್ವ್ ಆಗಿಲ್ಲ ಯಾವ್ದ್ರಲ್ಲೂ. ಅವತ್ತು ನಾವು ಹೋಗಿದ್ ಒಂದೇ ಕಾರಣ ಏನು ಅಂದ್ರೆ, ಅವ್ರು ಆ ಟೈಮಲ್ಲಿ ಸ್ಟೋರಿಗಳು ಹಾಕೊಂಡಿದ್ರು, ನನ್ನ ಮನೆ ಅಡ್ರೆಸ್ ಲೀಕ್ ಆಗಿದೆ, ನನ್ನ ನಂಬರ್ ಲೀಕ್ ಆಗಿದೆ, ನನ್ನ ಜೊತೆ ಯಾವಾಗ ಬೇಕಾದ್ರೆ ಏನ್ ಬೇಕಾದ್ರೆ ಆಗ್ಬೋದು, ಆ ಈ ಆ ತರ ಇತ್ತು ಸಿಚುವೇಶನ್.
ಎಸ್ ಹೌದು,
ಸೊ ನಾವ್ ಏನ್ ನಡೀತಾ ಇದೆ ತಿಳ್ಕೊಳ್ಳೋಣ, ಏನೇ ಇರ್ಲಿ ನಾವ್ ಇರ್ತೀವಿ ಜೊತೆಲಿ ಅನ್ನೋ ಒಂದ್ ಧೈರ್ಯ ಕೊಟ್ಬಿಟ್ಟು ಬರೋದಕ್ಕೆ ಅಷ್ಟೇ ನಾವ್ ಹೋಗಿದ್ದಿದಲ್ಲಿ. ಅದು ಬಿಟ್ಟು ಕೇಸ್ ಡೀಟೇಲ್ಸು, ಸಾಕ್ಷಿ ಅದೆಲ್ಲ ದೂರದ ಮಾತು. ಯಾಕಂದ್ರೆ ನಮಗೂ ಅದಕ್ಕೂ ಅಷ್ಟೊಂದು ನಮಗ್ ಗೊತ್ತಿಲ್ಲ ಅದ್ರ ಬಗ್ಗೆ ಏನಂತ.
ನಿಂಗೆ ಓದಕನ ಗೊತ್ತಾಗತ್ತೆ.
ಏನಿದೆ ಎಂಡ ಸ್ಟ್ಯಾಂಡ್ ಆಗಲ್ಲ.
ಹಾ, ಇದ್ರಲ್ಲಿ ಆಲ್ರೆಡಿ ಎಷ್ಟೊಂದು ಇನ್ವೆಸ್ಟಿಗೇಷನ್ಗಳಾಗಿ ಸಿ ಬಿ ಐ ಅವರೆಲ್ಲ ಬಂದು ಹೋಗಿ ಕೋರ್ಟಲ್ಲೆಲ್ಲ ಅದು ಏನೋ ಆಗಿ ನಿಂತ್ಕೊಂಡಿದೆ ಅದು ಮಧ್ಯದಲ್ಲಿ. ಅದ್ರ ಬಗ್ಗೆ ನಮ್ ಮಾತಾಡೋಷ್ಟು ನಮ್ಗೆ ತಿಳುವಳಿಕೆನೂ ಇಲ್ಲ, ಅದನ್ನ ಕ್ಯಾರಿ ಫಾರ್ವರ್ಡ್ ಮಾಡೋಷ್ಟು ನಮ್ಗೆ ಎಕ್ಸ್ಪರ್ಟೀಸು ಇಲ್ಲ. ಯಾಕಂದ್ರೆ ನಾವೇನ್ ಲಾಯರ್ಸ್ ಅಲ್ಲ, ನಾವ್ ಯಾರು, we are just content creators. ನಮ್ ಫೀಲ್ಡೇ ಬೇರೆ, ಅದ್ರಲ್ಲೂ ನಾವೇನ್ ಜರ್ನಲಿಸ್ಟ್ ಕೂಡ ಅಲ್ಲ.
ಹ್ಮ್
ಸರಿ ಆಯ್ತು, ಅವನಿಗೊಂದು ಧೈರ್ಯ ಇರ್ಲಿ, ಮಾರಲ್ ಸಪೋರ್ಟ್ ಇರ್ಲಿ ಅಂತ ಹೋಗ್ ಬಂದಿದ್ದಷ್ಟೇ ನಾವು ಮಾಡಿದ್ದು. ಅದಕ್ ಮೇಲೆ ಅವರು ಯಾರ ಕೈಲೂ ಸಿಕ್ಕಲ್ಲ ಯೂಶಲಿ. ನಾವೇನೋ ಡೈಲಿ ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಏನ್ ನೆಕ್ಸ್ಟ್ ಏನ್ ಕಂಟೆಂಟ್ ಮಾಡ್ಬೇಕು ಅಂತ ನಾವೆಲ್ಲ ಎಲ್ಲ ಡಿಸ್ಕಸ್ ಮಾಡಿ ಮಾಡ್ದಂಗೆ ಹೇಳ್ತಾವ್ರೆ ಜನ ಇವತ್ತು.
ಕೆಲವು ಜನ ಹೇಳ್ತಾ ಇದ್ದಾರೆ ಇವಾಗ ಹೋಗಿ ಸಮೀರ್ಗೆ ಹೇಳಿ ಕೋರ್ಟಲ್ಲಿ ಅದನ್ನ ತಗೊಂಬಂದು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಅಂತ. ಅವ್ನು ನಮ್ ಆಕ್ಚುಲಿ ಅವರು ಸಿಕ್ಕಿದ್ದೆ ಅವ್ರಿಗೆ ಅವತ್ತು ಒಂದ್ ದಿವಸ, ಆಮೇಲೆ ಏನು ಕಾನ್ವರ್ಸೇಷನ್ ಇಲ್ಲ, ಏನೋ ಅಲ್ಲಿ ಇಲ್ಲಿ ಒಂದ್ ಆಗಿರ್ಬೋದು. ಅವ್ರು ಯಾರ ಕಾಂಟ್ಯಾಕ್ಟ್ ಅಲ್ಲೂ ಇಲ್ಲ, ಆ ತರ ಸಿಚುವೇಶನ್ ಅಲ್ಲಿ ಇರೋರು ಯಾರ ಕಾಂಟ್ಯಾಕ್ಟ್ಸ್ ಅಲ್ಲೂ ಇರಲ್ಲ. ಅರ್ಥ ಮಾಡ್ಕೊಳ್ಳಿ, ನೀವು ಆ ಸಿಚುವೇಶನ್ ಹೋದಾಗ ಗೊತ್ತಾಗುತ್ತೆ ಏನ್ ನಡೆಯುತ್ತೆ ಅಂತ. ಅಂಡ್
ಇವ್ರು ಇಲ್ಲಿ ಮನೇಲಿ ಟೈಮ್ ಪಾಸ್ ಮಾಡ್ಕೊಂಡು ಇನ್ಸ್ಟಾಗ್ರಾಮ್ ನೋಡ್ದಂಗೆ ಅನ್ಕೊಂಡ್ಬಿಟ್ಟವ್ರ ಅವ್ನ ಲೈಫು.
ಕೆಲವು ಜನ ಇವಾಗ ಹೇಳ್ತಿರಲ್ಲ, ನೀವು ರಿಸರ್ಚ್ ಮಾಡ್ಬಿಟ್ಟು ಆಮೇಲೆ ಸಪೋರ್ಟ್ ಮಾಡ್ಬೇಕಿತ್ತು ಅಂತ. ನೆಕ್ಸ್ಟ್ ಟೈಮ್ ಇಂದ ಹಂಗೆ ಮಾಡ್ತೀವಿ.
ಅಲ್ಲ, ಇವ್ರು ರಿಸರ್ಚ್ ಮಾಡ್ಬಿಟ್ಟು ಅವತ್ತು ಇವನಿಗೆ ಅವನಿಗೆ ಚಪ್ಪಳ ಚಪ್ಪಾಳೆ ಹೊಡೆದಿದ್ರ, ಕಮೆಂಟ್ಸ್ಗಳು ಹೊಡೆದಿದ್ರ, ಲೈಕ್ಸ್ ಹೊಡೆದಿದ್ರ, ರಿಸರ್ಚ್ ಮಾಡ್ಬಿಟ್ಟು ಮಾಡಿದ್ರ ಇವರೆಲ್ಲ?
ನಾ ಅದೇ ಹೇಳ್ತಿರೋದು.
See, whatever it is, ಅದು ಅವ್ರು ಮಾಡಿದ್ದಕ್ಕೆ ಅವ್ರ ಆನ್ಸರ್ಗಳು ಕೊಟ್ಕೋತಾರೆ. ಅದಕ್ ಬಂದ್ಬಿಟ್ಟು ನಾವು ಅವ್ರ ಜೊತೆ ಕಾಣಿಸ್ಕೊಂಡಿದ್ ಮಾತ್ರಕ್ಕೆ ಏನೇನೋ ಮಾಡ ಮಾತಾಡೋದು ಅದೆಲ್ಲ ಪಾಯಿಂಟ್ ಇಲ್ಲ. ಈ ಜನರು ಎಂತ ಎಡ್ಲಾಂಗುಳು ಅಂತ ಅವರೇ ಪ್ರೂವ್ ಮಾಡ್ಕೊಂಡ್ರು ಇದರಲ್ಲಿ.
ಇವಾಗ ನಾ ಇವಾಗ ನೀವು ಬೇರೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಆಪೋಸಿಟ್ ಸೈಡ್ಗೆ, ಹೆಂಗ್ ಹೇಳ್ತೀರಾ ಅವರೇ ಕರೆಕ್ಟ್ ಅಂತ? ಇದನ್ನೇನ್ ರಿಸರ್ಚ್ ಮಾಡಿದೀರಾ?
ಹಾ, ಅವ್ರು ನಿಜ ಅಂತ ಏನ್ ರಿಸರ್ಚ್ ಮಾಡಿದೀರಾ ನೀವೀಗ?
That's what I am telling. ಹಿಂಗ್ ಹೆಂಗ್ ರಿಸರ್ಚ್ ಮಾಡಿ ಹೇಳ್ತೀರಾ ಯಾರು ಕರೆಕ್ಟು ಅಂತ? ನಮ್ಗೇನ್ ಥರ್ಡ್ I ಇದೆಯಾ ಓಪನ್ ಮಾಡ್ಬಿಟ್ಟು ನೋಡಕ್ಕೆ? ಕಷ್ಟದಲ್ಲಿ ಯಾರಿದಾರೋ ಅವ್ರು ಸಪೋರ್ಟ್ ಹೋದೆ.
ಅಲ್ಲ, ಥರ್ಡ್ ಐಗೆ ಥರ್ಡ್ I open ಮಾಡಿಸ್ತವ್ರೆ ಇವಾಗ ಜನ.
ಅಯ್ಯೋ ಹಂಗೋಯ್ತಾ.
ಅಂತ ನಿಷ್ಠಾವಂತ ಜರ್ನಲಿಸ್ಟ್ ಅಂತ ಚಾನಲ್ಲೇ ಜನ ಡೌಟ್ ಪಡ್ತಾವ್ರೆ ಈಗ ಅಂತ ಲೆಕ್ಕ ಹಾಕೊಳ್ರಿ. ನಮ್ ಕೈಲಿ ಏನಿದೆ, ನಾವೇನು ಮಾತಾಡೇ ಇಲ್ಲ ಫಸ್ಟ್ ಆಫ್ ಆಲ್ ಹಂಗ್ ನೋಡಕ್ ಹೋದ್ರೆ.
ಇವತ್ಗೂ ನಾವ್ ಹೇಳ್ತಾ ಇಲ್ಲ ಯಾರ್ ಸರಿ ಯಾರ್ ತಪ್ಪು ಯಾರ್ ಮಾಡಿದಾರೆ. ಧರ್ಮದ ವಿರುದ್ಧ ಬಂದ್ರೆ ಧರ್ಮಕ್ಕೆ ಧಕ್ಕೆ ತರೋಂಥದ್ದು ಮಾಡಿದ್ರೆ ನಮ್ಗೂನು ತುಂಬಾ ಹರ್ಟ್ ಆಗುತ್ತೆ. ನಾವ್ ಮದ್ವೆ ಆಗಿರೋದೇ ಧರ್ಮಸ್ಥಳದಲ್ಲಿ, ನಾವ್ ಯಾಕೆ ಅದ್ರ ಅಗೇನ್ಸ್ಟ್ ಮಾತಾಡ್ತೀವಿ ಹೇಳಿ, ನೀವೇ ಹೇಳಿ. ಅವ್ರಿಗೇನೋ ಥ್ರೆಟ್ ಇದೆ, ಪ್ರಾಬ್ಲಮ್ ಇದೆ, ಯೂಟ್ಯೂಬರ್ ಅನ್ನೋ ಒಂದು ರೀಸನ್ಗಷ್ಟೇ ಸಪೋರ್ಟ್ ಮಾಡಿದ್ದು. ಅಂಡ್ ಮೇನ್ ಕಾಸ್ ಇದಕ್ಕೇನಾದ್ರೂ ಒಂದು ಸೊಲ್ಯೂಷನ್ ಸಿಗುತ್ತಾ, ಯಾರು ತಪ್ಪು ಮಾಡಿದಾರೋ ಯಾರು ತಪ್ಪು ಮಾಡಿದಾರೋ ಅವ್ರಿಗೇನಾದ್ರೂ ಪನಿಷ್ಮೆಂಟ್ ಆಗುತ್ತಾ ಅನ್ನೋ ಒಂದೇ ರೀಸನ್ಗೆ ಅವ್ರು ಅವತ್ತು ಹೋಗಿದ್ದು ಅಷ್ಟೇ.
ಒಂದ್ ಏನ್ ಮೈನ್ ಆಗ್ತಾ ಇರೋದಿಲ್ಲಿ ಇತ್ತೀಚೆಗೆ, ಸಾಕ್ಷಿ ಇದೆ ಸಾಕ್ಷಿ ಇದೆ ಸಾಕ್ಷಿ ಇದೆ ಹಿಡ್ಕೊಂಡು ಯಾಕೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ಸುಮ್ನೆ ಜನರಿಗೆ ಇದ್ ಮಾಡ್ತಾ ಇದ್ದೀರಾ, ದಂಗೆ ಏಳಿಸ್ತಾ ಇದ್ದೀರಾ? ಕೋರ್ಟ್ ಕೊಡ್ಬೋದಲ್ವಾ, ಪೊಲೀಸ್ ಕೊಡ್ಬೋದಲ್ವಾ?
ಹ್ಮ್
ಈ ತರ. ಸಿ, ಸಾಕ್ಷಿಗಳು ಇರೋದು ಬಿಡೋದು ಬೇರೆ ಪ್ರಶ್ನೆ.
ಇದು first of all public platform ಬಂದಿರೋದು ಏಂತಕ್ಕೆ? ಲೀಗಲಿ ಇದನ್ನೇನು ಮಾಡಕ್ ಆಗಿಲ್ಲ ಅಂತಾನೆ ತಾನೆ. ಹದಿಮೂರು ವರ್ಷದಿಂದ ಈ ನ್ಯಾಯಾಂಗ ವ್ಯವಸ್ಥೆ ಆಗ್ಲಿ ಸರ್ಕಾರ ಆಗ್ಲಿ ಇದಕ್ಕೆ ಏನೋ ಒಂದು ದಾರಿ ತೋರಿಸ್ಲಿಲ್ವಲ್ಲ ಅನ್ನೋ ಒಂದೇ ಒಂದ್ ಕಾರಣಕ್ಕೆ ತಾನೇ ಇದು ಪಬ್ಲಿಕ್ ಪ್ಲಾಟ್ಫಾರ್ಮ್ ಬಂದು ಈ ತರ ಕೂತಿರೋದು. ಹಂಗ್ ನೋಡಕ್ ಹೋದ್ರೆ ಎಸ್ ಐ ಟಿ ಎಲ್ಲ ರಚನೆ ಆಗಿರೋದೇ ಇದೆಲ್ಲ ಇಷ್ಟು ದೊಡ್ಡ ಇಶ್ಯೂ ಆದ್ಮೇಲೆ ಪಬ್ಲಿಕ್ ಪ್ಲಾಟ್ಫಾರ್ಮ್ ಅಲ್ಲಿ. ಸೊ ಇವ್ರು ಮಾಡಿರೋದು ಆಕ್ಚುಲಿ ಕರೆಕ್ಟೇ ಆ ಉದ್ದೇಶದಲ್ಲಿ. ಪಬ್ಲಿಕ್ ಪ್ಲಾಟ್ಫಾರ್ಮ್ ಅಲ್ಲಿ ಇಷ್ಟೆಲ್ಲ ವೈರಲ್ ಮಾಡಿದ್ಮೇಲೆ ತಾನೇ ಗೌರ್ಮೆಂಟ್ ಕೂಡ ಇದನ್ನ ಎಸ್ ಐ ಟಿ ಎಲ್ಲ ತನಿಖೆ ಮಾಡಿಸಿ ಅವ್ರಿಗೇನ್ ಬೇಕೋ ಅದನ್ನ ಕೊಟ್ಟಿರೋದು. ಸೊ ನೀವು ಅದ್ ಹೆಂಗ್ ಹೇಳ್ಬಿಡ್ತೀರಾ ಪಬ್ಲಿಕ್ ಪ್ಲಾಟ್ಫಾರ್ಮ್ ಅಲ್ಲಿ ನೀವು ಇದ್ ಮಾಡ್ತಾ ಇದ್ದೀರಾ, ಅದು ಯೂಸ್ ಇಲ್ಲ, ನೀವು ಡೈರೆಕ್ಟ್ ಆಗಿ ಕೋರ್ಟ್ಗೆ ಹೋಗಿ ಅಂತ. ಅದು ಕೋರ್ಟ್ ಅಲ್ಲಿ ಏನು ಆಗದೆ ಇರೋದಕ್ಕೆ ತಾನೇ ಅಲ್ಲಿ ಹೋಗಿರೋದು ಪಬ್ಲಿಕ್ ಪ್ಲಾಟ್ಫಾರ್ಮ್ಗೆ. ಸೊ ಜನ ಒಂದ್ ಸೆಕೆಂಡು ಲಾಜಿಕ್ ಯೋಚನೆ ಮಾಡಬೇಕು, ಇದು ಹೆಂಗ್ ಶುರು ಆಯ್ತು, ಏನಕ್ಕೆ ಈ ತರ ಆಯ್ತು ಅಂತ. ಎಲ್ಲ ಕೋರ್ಟಲ್ಲೇ ಸರಿ ಹೋಗ್ಬಿಡಂಗ್ ಇದ್ದಿದ್ರೆ ಈ ಕೇಸ್ ಇಲ್ಲಿ ತನಕ ಎಲ್ಲಿ ಇರ್ತಾ ಇತ್ತು? ಎರಡ್ ಸಾವಿರದ ಹನ್ನೆರಡರಲ್ಲಿ ನಡೆದಿರೋದು, ಇವತ್ತು ತನಕ ಏನು ನ್ಯಾಯ ಸಿಕ್ಕಿಲ್ಲ ಇದಕ್ಕೆ ಅನ್ನೋದಕ್ಕೆ ತಾನೇ ಇವರೆಲ್ಲ ಇಷ್ಟೊಂದು ಹೋರಾಡ್ತಾ ಇರೋದು. ಸೊ ಅದ್ ಹೆಂಗೆ ಕೆಲವು ಜನ ಈ ಲಾಜಿಕ್ ಮಿಸ್ ಮಾಡ್ಬಿಟ್ಟು ಮಾತಾಡ್ತಾರೋ ಅರ್ಥನೇ ಆಗಲ್ಲ. ಅದೇನೇ ಇರ್ಲಿ, ಈ ತಲೆ ಇಲ್ದೇ ಇರೋ ಜನ ತಲೆಗೊಂದೊಂದು ಮಾತಾಡ್ತಾರೆ. ನಾವು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳೋ ಪಾರ್ಟಿಗಳೇ ಅಲ್ಲ. ಎಂಡ್ ಆಫ್ the day ಇದು ಇಲ್ಲಿಗೆ ಏನ್ ಮುಗ್ದಿಲ್ಲ, ಇನ್ನ ತುಂಬಾ ಸತ್ಯ ಆಚೆ ಬರೋದಿದೆ. ಇದು ಅದರದೇ ಆ ದಾರಿ ತಗೊಳುತ್ತೆ ಅದ್ರ ಪಾಡಿಗೆ. ಈ ಜನ ಬ್ಲೇಮ್ ಗೇಮ್ ಮಾಡಬಾರ್ದು, ಅದನ್ನ ನಾನು ಹೇಳ್ತಾ ಇರೋದು. ಓ ನೀನ್ ಅವನಿಗೆ ಸಪೋರ್ಟ್ ಮಾಡ್ಬಿಟ್ಟೆ, ನಾನು ಅವನಿಗೆ ಸಪೋರ್ಟ್ ಮಾಡ್ಬಿಟ್ಟೆ, ಇದೆಲ್ಲ ಬೇಕಾಗಿಲ್ಲ. ಅವ್ರವ್ರು ಮಾಡಿರೋದು ಅವ್ರವ್ರ ಆನ್ಸರ್ಗಳು ಕೊಟ್ಕೋತಾರೆ. ಜನ ಯಾವ್ದು ಸರಿ ಅನ್ನಿಸುತ್ತೋ ಅದನ್ನ ಅವ್ರು ಮಾಡ್ತಾರೆ. ಮೊನ್ನೆ ಕೂಡ ದುನಿಯಾ ವಿಜಯ್ ಅವರು ಒಂದ್ ಟ್ವೀಟ್ ಹಾಕಿದ್ರು, ಅದಕ್ಕೆಲ್ಲರೂ ತಿರ್ಗಾ ಅವ್ರನ್ನ ಟ್ರೋಲ್ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಇದು ನಡಿಬಾರ್ದು, ಇದು ಬ್ಲೇಮ್ ಗೇಮ್. ಇದು ಅವ್ರವ್ರ ನಂಬಿಕೆ, ಅವ್ರವ್ರ ದೃಷ್ಟಿಕೋನದಿಂದ ಏನ್ ನೋಡಿರ್ತಾರೋ ಅವ್ರು ಅದನ್ನ ನಂಬಿರ್ತಾರೆ. ನಾವು ಅಷ್ಟೇ, ಯಾರೋ ಒಂದ್ ಏನೋ ಹೇಳ್ಬಿಟ್ಟ ಅಂದಿದ ತಕ್ಷಣ ಏನು ನಂಬಿಲ್ಲ. ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿರ್ತೀವಿ, ಕೇಳ್ಕೊಂಡ್ ಬಂದಿರ್ತೀವಿ, ಯಾರ್ಯಾರು ಏನೇನ್ ಹೇಳ್ತಾವ್ರೆ ಈ ಕೇಸ್ ಬಗ್ಗೆ, ಏನಲ್ಲಿ ಆಕ್ಚುಲಿ ಆ ಊರ್ದ ಏನ್ ಸೀನು, ಅದೆಲ್ಲ ನಾವು ಬ್ಯಾಕ್ ಗ್ರೌಂಡ್ ಇಟ್ಕೊಂಡೇನೆ ಇವ್ನ್ ಹೇಳೋದನ್ನ ಓಕೆ ಇವ್ನ್ ಹೇಳೋದ್ರಲ್ಲಿ ಒಂದು ಕನೆಕ್ಟಿಂಗ್ ಡಾಟ್ಸ್ ಇದೆ ಅಂತ ನಂಬೋದು. ಸುಮ್ ಸುಮ್ನೆ ಅವ್ನ್ ಏನೋ ಏಲ್ ತೋರ್ಸ್ಬಿಟ್ಟ ಅಂದಿದ ತಕ್ಷಣ ನಂಬಿಡಕ್ಕೆ ನಾವೇನ್ ಚಿಕ್ಕ ಮಕ್ಕಳಲ್ಲ.
ಏ ಬಟ್ ನೀನ್ ಇವಾಗ ಹೇಳಕ್ ಆಗಲ್ಲ ದೀಪು, ಯಾರ್ ತಪ್ಪು ಯಾರ್ ಸರಿ ಅಂತ. ಇನ್ವೆಸ್ಟಿಗೇಷನ್ ಮಾಡ್ಬೇಕು, ಮಾಡಿದ್ಮೇಲೆ ಗೊತ್ತಾಗೋದು.
ಇವಾಗೂ ಅಷ್ಟೇ ಯಾರ್ ಸರಿ ಯಾರ್ ತಪ್ಪು ಏನು ಹೇಳಕ್ಕಾಗಲ್ಲ. ಇವಾಗ ನಡೀತಾ ಇರೋದೇನೋ ಬರೀ ಸೋಷಿಯಲ್ ಮೀಡಿಯಾ ವಾರ್ ಅಷ್ಟೇ ಇದು ನಡೀತಾ ಇರೋದು.
ಹ್ಮ್
ಓ ನೀನ್ ಮಾಡಿರೋದ್ ಸರಿ, ನಾನ್ ಮಾಡಿರೋ ತಪ್ಪು, ನಾನ್ ಮಾಡಿರೋ ಸರಿ, ನೀನ್ ಮಾಡಿರೋ ತಪ್ಪು, ಇಷ್ಟೇ ನಡೀತಾ ಇರೋದು ಬಿಟ್ರೆ ಎಸ್ ಐ ಟಿ ಇಂದ ಯಾವುದೇ ರಿಪೋರ್ಟ್ ಇನ್ನ ಬಂದಿಲ್ಲ, ಲೀಗಲ್ ಆಗಿ ಏನು ಡಿಕ್ಲೇರ್ ಆಗಿಲ್ಲ.
ಹ್ಮ್
ಸುಮ್ನೆ ಜನರುಗಳು ಮಾತಾಡ್ತಾವ್ರ ಅಷ್ಟೇ, ಹಂಗ್ ಹೇಳ್ಬಿಟ್ಟಂತೆ ಹಿಂಗ್ ಹೇಳ್ಬಿಟ್ಟಂತೆ, ಇವ್ರು ಸರೆಂಡರ್ ಆಗ್ಬಿಟ್ರಂತೆ ಅವ್ರು ಸರೆಂಡರ್ ಆಗ್ಬಿಟ್ರಂತೆ, ಏನು ಆಗಿಲ್ಲ. ಅದನ್ನೆಲ್ಲ ಹೇಳ್ಬೇಕಾಗಿರೋದು ಪೊಲೀಸ್ ಅವರು, ಮೀಡಿಯಾದವ್ರಲ್ಲ. ಮೀಡಿಯಾದವ್ರು ಎಷ್ಟು ಬಯಾಸ್ಡ್ ಇದಾರೆ ಅಂತ ನೀವೇ ನೋಡ್ಕೊಂಡ್ ಬಂದಿದ್ದೀರ ಆಲ್ರೆಡಿ. ಸೊ ಇಲ್ಲಿ ಯಾರು ಮಾತಾಡೋದು ಏನು ನಂಬಕ್ ಆಗಲ್ಲ ಅನ್ನೋ ಸ್ಥಿತಿಗೆ ಬಂದು ನಿಂತಿದೆ ಇದು ಇವತ್ತು.
ಹೌದು.
ಸೊ ಜನ ಫಿಫ್ಟಿ ಫಿಫ್ಟಿ ಇದ್ದಾರೆ ಇವಾಗ.
ತುಂಬಾ ಜನ ನೋಡಿದ್ದೆಲ್ಲ ನಂಬಿಡ್ತಾರೆ, ಕೇಳಿಸ್ಕೊಂಡಿದ್ದೆಲ್ಲ ಅದೇ ನಿಜ ಅಂತ ನಂಬಿಡ್ತಾರೆ. ನಾವು ಅವನ್ನ ಮೀಟ್ ಮಾಡಿರೋದು ಫೈವ್ ಮಂತ್ಸ್ ಬ್ಯಾಕ್. ತುಂಬಾ ಜನಕ್ಕೆ ಆ ವಿಷಯನೇ ಗೊತ್ತಿಲ್ಲ.
ಇವಾಗ ಇವಾಗ ಮೀಟ್ ಮಾಡಿದಾರೆ ಅನ್ಕೊಂಡಿದ್ದಾರೆ
ನಿನ್ನೆ ಮೊನ್ನೆ ಹೋಗಿ ಮೀಟ್ ಮಾಡ್ಕೊಂಡ್ ಬಂದಿದೀವಿ ಅಂತ ತುಂಬಾ ಜನ ಫೇಸ್ಬುಕ್ ಅಲ್ಲಿ ಅನ್ಕೊಂಡ್ಬಿಟ್ಟವ್ರೆ, ಎಸ್ಪೆಷಲಿ ಫೇಸ್ಬುಕ್ ಅಲ್ಲಿ.
ಫೇಸ್ಬುಕ್ ಅಲ್ಲಿ, ಸ್ಪೆಷಲಿ ಫೇಸ್ಬುಕ್ ಅಲ್ಲಿ.
ಯಾಕಂದ್ರೆ ಇದೆಲ್ಲ ಜಾಸ್ತಿ ಫೇಸ್ಬುಕ್ ಅಲ್ಲಿ ಪಬ್ಲಿಷ್ ಆಗಿಲ್ಲ. ಅವ್ರು ಏನೇ ಪಬ್ಲಿಷ್ ಮಾಡಿದ್ರು ಇನ್ಸ್ಟಾಗ್ರಾಮು ಮತ್ತೆ ಯೂಟ್ಯೂಬ್ ಅಲ್ಲಿ ಮಾಡಿರೋದು. ಫೇಸ್ಬುಕ್ ಅಲ್ಲಿ I don't think so has an account. So Facebook ಜನರಿಗೆ ಇದ್ರದ್ದು ಜಾಸ್ತಿ ಅರಿವಿಲ್ಲ. ಅವರು ಯೂ ಇದನ್ನೆಲ್ಲ ಯೂಸ್ ಮಾಡಲ್ಲ, ಯೂಟ್ಯೂಬ್ ಇನ್ಸ್ಟಾಗ್ರಾಮ್. ಅವ್ರು ಬರೀ ಫೇಸ್ಬುಕ್ ಮಾತ್ರ ಯೂಸ್ ಮಾಡ್ತಾರೆ. ಅಲ್ಲೆಲ್ಲ ನಾವು ನಿನ್ನೆ ಮೊನ್ನೆ ಹೋಗ್ಬಿಟ್ಟು ಅವನ ಜೊತೆ ಓಡಾಡ್ಕೊ ಏನೋ ವಿಡಿಯೋ ಮಾಡ್ಕೊಂಡ್ ಬಂದ್ಬಿಟ್ಟಿದೀರಿ ಅಂತ ಅನ್ಕೊಂಡ್ಬಿಟ್ಟವ್ರು ಎಷ್ಟೋ ಜನ.
ಹ್ಮ್ ಇಷ್ಟೆಲ್ಲ ಆದ್ಮೇಲೆ
ಸೊ ಇಂಥ ಎಡ್ಲಾಂಗ್ಗಳು ಇರೋವಾಗ ನಾವ್ ಇನ್ನೇನ್ ಎಕ್ಸ್ಪೆಕ್ಟ್ ಮಾಡಕ್ಕಾಗುತ್ತೆ? ಇಂಥ ಜನಕ್ಕೆ ಆನ್ಸರ್ ಕೊಡೋದು ವೇಸ್ಟೇನೆ. ಅದಕ್ಕೆ ನಾವು ಅದ್ರ ಬಗ್ಗೆ ಮಾತೇ ಆಡ್ತಾ ಇಲ್ಲ.
ಬಟ್ ಸ್ಟಿಲ್ ಒಂದು ಕ್ಲಾರಿಟಿ ವಿಡಿಯೋ ಮಾಡಿದ್ದಾರೆ. ನಾವು ಯಾರ ಪರಾನೂ ಅಲ್ಲ, ವಿರೋಧನೂ ಅಲ್ಲ, ಧರ್ಮ.
ನಾವು ಸತ್ಯದ ಪರ, ನ್ಯಾಯದ ಪರ ಅಷ್ಟೇ.
ಎಕ್ಸಾಕ್ಟ್ಲಿ.
ಎಂಡ್ ಆಫ್ the day ಅದ್ ಯಾರೇ ಇರ್ಲಿ, ನ್ಯಾಯ ಸತ್ಯ ಅಷ್ಟೇ ನಮಗ್ ಬೇಕಾಗಿರೋದು.
ಯಾರೇ ಮಾಡಿರ್ಲಿ, ಏನೇ ಮಾಡಿರ್ಲಿ, ಏನಕ್ಕೆ ಮಾಡಿರ್ಲಿ, that is ಅದು ಅನದರ್ ಥಿಂಗ್. ನ್ಯಾಯ ಸಿಗೋದು ಒಂದು ನ್ಯಾಯ. ಅವ್ರಿಗೊಂದು ಇಷ್ಟು ವರ್ಷ ಪೆಂಡಿಂಗ್ ಇರೋ ಕೇಸ್ ರಿಓಪನ್ ಆಗಿ ಇಷ್ಟು ಸೌಂಡ್ ಮಾಡ್ತಾ ಇದೆ, ಮೇ ಬಿ ಏನೋ ಒಂದು ಜಡ್ಜ್ಮೆಂಟ್ ಸಿಗುತ್ತೆ ಅನ್ನೋ ಒಂದು ಇಂಟೆನ್ಷನ್ ಇಂದಾನೆ ಹೋಗಿದ್ದು ಅನ್ಕೊಂತೀನಿ ನೀವು ನಾಲ್ಕು ಜನನು ಇಷ್ಟು ವರ್ಷ ಆದ್ಮೇಲೆ.
ಹೌದು, ಏನೋ ಒಂದು ಏನೋ ಅಟ್ಲೀಸ್ಟ್ ಒಳ್ಳೇದಾಗ್ಲಿ, ಏನೋ ಒಂದು ಅನ್ಕವರ್ the truth, ಆ ಟ್ರೂತ್ ಅನ್ಕವರ್ ಆಗ್ಲಿ ಅಂದ್ಬಿಟ್ಟು ನಾವು ಹೋಗಿದ್ದು.
ಹ್ಮ್ ಎಕ್ಸಾಕ್ಟ್ಲಿ.
ಇದು ನೋಡಿದ್ರೆ ಅದು ಬಿಟ್ಟಿ ಸೌಜನ್ಯ ಅನ್ನೋ ಹೆಸರು ಬಿಟ್ಟಿ ಬೇರೆ ಎಲ್ಲಾ ನಡೀತಾ ಐತಿ ಇವತ್ತು ಇದ್ರಲ್ಲಿ. ಸೊ ಜನ ಒಂದು ಪಾಠ ಹೇಳ್ಕೊಟ್ಟವ್ರೆ ಸೋಷಿಯಲ್ ಮೀಡಿಯಾ ಕ್ರಿಯೇಟರ್ಸ್ಗೆ, ಏನಂದ್ರೆ ಯಾರ್ ಹೆಂಗಾನ ಹಾಳಾಗೋಗ್ಲಿ, ಯಾರ್ ಹೆಂಗಾನ ಸಾಯ್ಲಿ, ನೀವ್ ಯಾವ್ದಕ್ಕೂ ಎಂಟ್ರಿ ಕೊಡ್ಬೇಡ್ರಪ್ಪ.
ಹ್ಮ್ ಎಲ್ಲಾರ್ಗು. ಹ್ಮ್
ಜನರ ಹಣೆ ಬರ ಅವರು ಅನ್ಭವಿಸ್ಕೋತಾರೆ, ನಿಮ್ ಪಾಡಿಗೆ ನೀವು ಸೇಫ್ಟಿಯಲ್ಲಿರಿ, ನಿಮ್ದು ನೀವು ನೋಡ್ಕೊಂಡು ಹೋಗ್ರಿ, ಜನರ ವಿಷಯಕ್ಕೆ ಹೋಗ್ಲೇ ಬೇಡ್ರಿ ಅಂತ ಜನನೇ ಹೇಳ್ಕೊಟ್ಬಿಟ್ಟವ್ರು ನಮ್ಗೆ.
ಎಸ್, ನಾನು ಅದನ್ನೇ ಹೇಳಕ್ ಬಂದೆ. ಇವರೇ ಅಲ್ಲ, ಇವ್ರನ್ನ ನೋಡಿ ಇನ್ನ ಕೆಲವಷ್ಟು ಸೋಷಿಯಲ್ ಮೀಡಿಯಾ ಕ್ರಿಯೇಟರ್ಸ್ ಯಾವ್ದೇ ವಿಚಾರಕ್ಕೂ ಸೋಷಿಯಲ್ ಕಾಸ್ಗೆ ಹೋಗಕ್ಕೆ ಭಯ ಪಡ್ತಾರೆ. ನೋಡು, ಹಿಂಗ್ ಮಾತಾಡಿದ್ವಿ, ಹಿಂಗ್ ಆಗೋಯ್ತಲ್ಲ, ಹಿಂಗ್ ಇವ್ರು ಮಾತಾಡಿದ್ದೆ, ಇವ್ರು ಹೇಳಿದ್ದೆ ಏನೋ ಫೈವ್ ಮಂತ್ಸ್ ಆದ್ಮೇಲೆ ಇದು ಹಿಂಗ್ ಟರ್ನ್ ಆಯ್ತಲ್ಲ, ಫಿಫ್ತ್ ಫೈವ್ ಮಂತ್ಸ್ ಆದ್ಮೇಲೆ ಅಂತ ತುಂಬಾ ಜನ ಭಯ ಪಡ್ತಾರೆ ಅಲ್ವಾ ದೀಪು?
ನೆಕ್ಸ್ಟ್ ಯಾರೇ ನಾನ್ ನ್ಯಾಯ ಓಡಾಡ್ತೀನಿ ಬನ್ರಿ ಕೈ ಜೋಡಿಸ್ರಿ ಅಂದ್ರು ಹಣ ನಮಸ್ಕಾರ, ನಮ್ ಜನಕ್ಕೆ ನ್ಯಾಯ ಎಲ್ಲ ಬೇಕಾಗಿಲ್ಲ, ಅವ್ರಿಗೆ ಬೇಕಾಗಿರೋದು ಓನ್ಲಿ ಎಂಟರ್ಟೈನ್ಮೆಂಟ್ ಅಷ್ಟೇ.
ಟ್ರೋಲ್ ಮಾಡೋದಷ್ಟೇ.
ನಿನ್ ಹೋರಾಟ ನೀನ್ ಮಾಡ್ಕೋ, ನಾವ್ ಯಾರು ಕೈ ಜೋಡ್ಸಲ್ಲ ಅನ್ಬಿಡ್ತಾರೆ ಜನ next time social media creators.
ಹೌದು, ನೀ ಕೆಲವು ಜನ ಇಷ್ಟು ಈಸಿಯಾಗಿ ತಗೊಂಡಿರ್ತಾರೆ, ಬಟ್ ಇವ್ರು ನಾಲ್ಕು ಜನದಲ್ಲಿ ಇನ್ನ ಕೆಲವು ಜನ ಭಯ ಪಟ್ಟಿರ್ತಾರೆ, ನಮ್ಗೆ ಯಾಕಪ್ಪ.
ಆ ನಿಜವಾಗ್ಲು ಇವಾಗ ನಮ್ ನಾಲ್ಕು ಜನದಲ್ಲಿ ಇವಾಗ ನಾನ್ ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದೇ ಇಲ್ಲ.
ಹಾ
ಯಾಕಂದ್ರೆ ನನಗ್ ಗೊತ್ತು ಈ ಪಾಯಿಂಟ್ಲೆಸ್ ಜನ ಪಾಯಿಂಟ್ಲೆಸ್ ಥಿಂಗ್ಸ್ ನ ಮಾತಾಡ್ತಾರೆ, ಅದನ್ನೆಲ್ಲ ತಲೆಗೆ ಹಾಕೊಳ್ಳೋದ್ರಲ್ಲಿ ಪಾಯಿಂಟ್ ಇಲ್ಲ ನನಗ್ ಗೊತ್ತು. ಬಟ್ ನಮ್ ಜೊತೆ ಇರೋ ಕೆಲವರು ನಮ್ಮಷ್ಟು ಇದ್ರಾಗಿರಲ್ಲ, ಅವ್ರು ತುಂಬಾ ಸೆನ್ಸಿಟಿವ್ ಆಗಿರ್ತಾರೆ, ಅವ್ರು ಜಾಸ್ತಿ ತಲೆ ಕೆಡ್ಸ್ಕೋತಾರೆ.
ಹೌದು, ಅವ್ರ ಮನೆಯವ್ರ ತಲೆ ಕೆಡ್ಸ್ಕೊಂತಾರೆ,
ಸೊ ಪಾಪ ಅಂತವ್ರಿಗೆ ಎಫೆಕ್ಟ್. ಆ ಅವ್ರು ನೆಕ್ಸ್ಟ್ ಟೈಮು ಇಂಥದಕ್ಕೆಲ್ಲ ನಿಜವಾಗ್ಲೂ ಅಲ್ಲಿ ಹೋರಾಟದ ಅವಶ್ಯಕತೆ ಇದ್ರೂ ಅವ್ರು ಇಳಿಯೋದೇ ಇಲ್ಲ.
ಯಾಕ್ ಬೇಕಪ್ಪ ಅಂತ.
ನಮ್ಗೆ ಯಾಕ್ ಬೇಕು, ಸಾಯ್ಲಿ ಬಿಡೋಣ ಏನ್ ಅನ್ಬಿಡ್ತಾರೆ ಅಷ್ಟೇ.
ಅಷ್ಟು ಮೆಂಟಲ್ ಟಾರ್ಚರ್ ಆಗೋಗಿರುತ್ತೆ ಅವರಿಗೆ ನಿಜವಾಗ್ಲೂ, ಅಷ್ಟೊಂದಾಗಿರುತ್ತೆ.
ಹೌದು,
ಎಲ್ಲರೂ ಇಷ್ಟು ಈಸಿಯಾಗಿ ತಗೊಳಲ್ಲ, ಎಸ್ಪೆಷಲಿ ಅವ್ರ ಮನೆಯವರು ಕೂಡ. ನಾನ್ ನಾನ್ ನಾನು ಇದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಇರೋದ್ರಿಂದ ಹೆಂಗೋ ತಗೊಂಡಿದ್ದೀನಿ, ಬಟ್ ಎಲ್ಲರ ಮನೇಲೂ ಈಗ ತಗೊಳಲ್ಲ. ಏನಕ್ಕೆ ಬೇಕಿತ್ತು, ನೀನ್ ಏನಕ್ಕೆ ಹೋದೆ, ಏನಾದ್ರೂ ಆಗಿರ್ಲಿ ನೋಡಿ ಇವತ್ತು ನಿನ್ ಬಗ್ಗೆನೇ ಮಾತಾಡ್ತಿದ್ದಾರೆ, ನಮ್ಮ ಪಕ್ಕದ ಮನೆಯವ್ರು ಹಿಂಗಂದ್ರು, ನಮ್ಮ ರಿಲೇಟಿವ್ಸ್ ಹಿಂಗಂತಿದ್ದಾರೆ, ನಿನ್ ಫೇಸ್ಬುಕ್ ಅಲ್ಲಿ ಟ್ರೋಲ್ ಮಾಡ್ತಿದ್ದಾರೆ, ದೊಡ್ಡ ದೊಡ್ಡ ಸೋಷಿಯಲ್ ಮೀಡಿಯಾ ಪೇಜಸ್ ಅವ್ರು ಹಾಕ್ತಿದ್ದಾರೆ, ಏನಕ್ಕೆ ಹೋದೆ
ಜೈಕಾರ ಹಾಕೋವಾಗ ಎಲ್ರೂ ಜೈ ಜೈ ಅಂತಾರೆ, ಧಿಕ್ಕಾರ ಹಾಕೋವಾಗ ನಂದೊಂದಿರ್ಲಿ ಅನ್ಬಿಟ್ಟು ಹಾಕ್ಬಿಟ್ಟು ಹೋಗ್ತಾರೆ ಎಲ್ಲಾರು.
ಅಂತ ಹೇಳ್ತಾರೆ.
ಆ ತರ ಜನ ನಮ್ ಜನ.
People are waiting for your downfall ಅನ್ನೋ ಥರ ಕಾಯ್ತಾ ಇರ್ತಾರೆ.
ಹಾ ಎಷ್ಟೋ ಜನಕ್ಕೆ ನಾವಂದ್ರೆ ಉರಿ ಇರುತ್ತೆ, ಅಯ್ಯೋ ಇವ್ರು ಇವ್ರ ತರ ನಾವು ಲೈಫ್ ಲೀಡ್ ಮಾಡಕ್ ಆಗಲ್ವಲ್ಲ, ಇಷ್ಟ ಆರಾಮಾಗಿ ಅವರಲ್ಲ, ನಾವು ನೋಡಿದ್ರೆ ಇವ್ರನ್ನ ನೋಡ್ಕೊಂಡಿರೋ ಪರಿಸ್ಥಿತಿನಲ್ಲಿ ಇದೀವಲ್ಲ, ಅದೆಲ್ಲ ತ ಮನ್ಸಲ್ಲಿ ಇಟ್ಕೊಂಡಿರ್ತಾರೆ ಎಷ್ಟೋ ಜನ.
ಲೈಫ್ ಅಂದ್ರೆ ಹ್ಮ್
ಇಂಥದ್ ಏನಾದ್ರೂ ಸಿಕ್ಲಿ ಅಂತ ಕಾಯ್ತಾ ಇರ್ತಾರೆ. ಅವಾಗ ತಗೋ ಅವ್ರಿಗೆ ಮನ್ಸಲ್ಲಿ ಇರೋ ಏನೇನು ಡಿಸಪಾಯಿಂಟ್ಮೆಂಟ್ ಇರುತ್ತಲ್ಲ, ಹೆಲ್ಪ್ಲೆಸ್ನೆಸ್, ಅದೆಲ್ಲ ಆಚೆಗೆ ಹಾಕೊಂತಾರೆ ನಮ್ಮನ್ನ ಬೈಯೋದ್ರ ಮುಖಾಂತರ.
ಹ್ಮ್
ಇರ್ಲಿ, ಇದೆಲ್ಲ ಕಾಮನ್. ಸೋಷಿಯಲ್ ಮೀಡಿಯಾ ಕ್ರಿಯೇಟರ್ ಅಂದ್ಮೇಲೆ ಇದೆಲ್ಲ ಫೇಸ್ ಮಾಡಕ್ ರೆಡಿ ಇರಬೇಕು. ಇಲ್ಲಾಂದ್ರೆ ಒಂದು ಸೋಷಿಯಲ್ ಮೀಡಿಯಾ ಕ್ರಿಯೇಟರೇ ಅಲ್ಲ ನನ್ನ ಪ್ರಕಾರ.
ಹೌದು ಹೌದು.
That is fine. ನನ್ನಂತವ್ರು ಆ ತರ ಯೋಚನೆ ಮಾಡ್ತೀವಿ. ತುಂಬಾ ಸೆನ್ಸಿಟಿವ್ ಜನ ಇರ್ತಾರೆ ಪಾಪ. ನೆಕ್ಸ್ಟ್ ಟೈಮು ನಿಜವಾಗ್ಲೂ ಒಂದು ಕಾಸ್ಗೆ ಹೋರಾಟ ಬೇಕಾಗಿರೋ ಅವಶ್ಯಕತೆನಲ್ಲಿ ಯಾವನು ಬರಲ್ಲ ಮುಂದೆ. ಇದೇ ಜನ ಇವಾಗ ಹೇಳ್ಕೊಟ್ಟಿರೋದು.
ರಿಸರ್ಚ್ ಮಾಡಿ ಬನ್ನಿ. ಹೆಂಗ್ರಿ ರಿಸರ್ಚ್ ಮಾಡಿ ಬರಕ್ಕಾಗುತ್ತೆ ನಿಮಗೆ? ಮೀಡಿಯಾದವ್ರಿಗೆ ರಿಸರ್ಚ್ ಮಾಡಕ್ ಐದ್ ತಿಂಗಳಾಯ್ತು ಇದನ್ನ. ನಾವ್ ಐದ್ ತಿಂಗಳು ಇವಾಗ ರಿಸರ್ಚ್ ಮಾಡಿ, ಓ ಮೇ ಬಿ ಇದು ಕರೆಕ್ಟಾ ತಪ್ಪಾ ಅಂತ ಹೋಗೋಷ್ಟರಲ್ಲಿ ಅದೆಲ್ಲ ಹಾಗೆ ಹೋಗಿರುತ್ತೆ.
ಪೊಲೀಸ್ ಅವರೇನೆ ಒಂದ್ ನೂರ್ ಸರಿ ಕರ್ಸ್ಕೋಬೇಕು ಇನ್ವೆಸ್ಟಿಗೇಷನ್ಗೆ, ಒಂದು ವಿಚಾರ ರಿಸರ್ಚ್ ಮಾಡಕ್ಕೆ.
ನೆಕ್ಸ್ಟ್ ಟೈಮು ಏನೇ ವಿಚಾರ ಬರಲಿ, ಸೋಷಲ್ ಕಾಸ್ ಬರಲಿ, ನೀನು ರಿಸರ್ಚ್ ಮಾಡಿ ಹೋಗು. ನಮ್ಗದೆಲ್ಲ
ನೋಡಿ, ಇವತ್ತು ಹೇಳ್ತಾ ಇದೀನಿ, ನನ್ನ ಮನ್ಸಿಗೆ ಏನ್ ಅನ್ಸುತ್ತೋ ನಾನು ಅದ್ ಮಾಡ್ತೀನಿ ಯಾವತ್ತು. ನಾನ್ ಜನ ಹೇಳ್ತಾರೆ, ಇನ್ನೊಬ್ಬ ಯಾವನೋ ಹೇಳ್ತಾನೆ, ಇನ್ಯಾರೋ ಮೆಚ್ಕೊಂತಾನೆ ಅಂತ ನಾನು ಯಾವ್ದು ಮಾಡಿಲ್ಲ. ನನಗೇನ್ ರೈಟ್ ಅನ್ಸುತ್ತೋ ಅದನ್ನ ಮಾತ್ರ ನಾನು ಮಾಡಿರೋದು ಇಲ್ಲಿ ತನಕ. So that won't stop me from doing in future also. ಅದೊಂದು ಹೇಳಕ್ ಇಷ್ಟಪಡ್ತೀನಿ ನಿಮ್ಗೆ. ನಾನೇನೋ ಇಷ್ಟೇ ಜನ ಎಲ್ಲ ಹೇಳ್ಬಿಟ್ರು ಹಿಂಗೆಲ್ಲ ಆಗೋಯ್ತು ಅಂದಿದ ತಕ್ಷಣ ತಲೆ ಕೆಡಿಸ್ಕೊಂಡು ನೆಕ್ಸ್ಟ್ ಟೈಮು ಅದ್ ಮಾಡಲ್ಲ ಇದು ಮಾಡಲ್ಲ ಅಂತ ಖಂಡಿತ ಹೇಳಲ್ಲ. ನಾನು ಹೆಂಗಿರ್ತೀನೋ ನಾನು ಹಂಗೇ ಇರ್ತೀನಿ. ಅದ್ ಯಾವನ್ ಏನಾದ್ರೂ ಬೊಗಳ್ಕೊಳ್ರಿ, ತೊಂದ್ರೆನೇ ಇಲ್ಲ.
ನೆಕ್ಸ್ಟ್ ಟೈಮ್ ಯಾರ್ದಾದ್ರೂ ಸೋಷಲ್ ಕಾಸ್ ಕರೆದ್ರು ನೀನು ಹೋಗ್ತೀಯಾ ಅಂತ
ನನಗದ್ ರೈಟ್ ಅನ್ಸಿದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಹೋಗ್ತೀನಿ.
ಆ ಮೂಮೆಂಟಲ್ಲಿ ರೈಟ್ ಅನ್ಸಿದ್ರೆ.
ಇವಾಗ ಜನನು ಅದೇ ತಾನೇ ಮಾಡಿದ್ದು. ಆ ಮೊಮೆಂಟ್ಗೆ ಅವ್ನು ರೈಟ್ ಆಗೇ ಇದ್ದ, ಇಡೀ ಕರ್ನಾಟಕಕ್ಕೆ ರೈಟ್ ಆಗಿದ್ದ ಅವನು.
ಹ್ಮ್
ಇವತ್ತೇನೋ ಯಾರೋ ಒಬ್ಳು ಅಜ್ಜಿ ಉಲ್ಟಾ ಹೊಡೆದ್ಬಿಟ್ಲು, ಇನ್ಯಾರೋ ಅವನು ಬುರುಡೆ ಎತ್ಕೊಂಡ್ಬಂದವನ್ ಏನೋ ಮಾಡ್ಬಿಟ್ಟ ಅಂದ್ ಮಾತ್ರಕ್ಕೆ ನೀನ್ ರಾಂಗ್ ಅಂತ ನೀವ್ ಹೆಂಗ್ ಹೇಳ್ತೀರಾ? ನೀವೇ ಅವತ್ತು ಅವನ ರೈಟ್ ಅಂದಿದ್ದು, ನಿಮ್ನು ಸೇರ್ಸ್ಕೊಂಡೇ ರಾಂಗ್ ಅಂತ ಹೇಳ್ಬೇಕು ನೀವು. ಅದು ಬಿಟ್ಟು ಯಾರೋ ಪಾಪ ನಾಲ್ಕು ಜನ ಅವನ ಜೊತೆ ಕಾಣಿಸ್ಕೊಂಡಿದ ತಕ್ಷಣ ಪಾಯಿಂಟ್ ಔಟ್ ಮಾಡೋದಲ್ಲ.
ನೀವೇ ಅಲ್ಲ, ಇನ್ನ ಕೆಲವು ಜನ ಸಪೋರ್ಟರ್ಸ್ ಇದ್ದಾರೆ, ಅವ್ರಿಗೂ ಸೇರಿ ಹೇಳ್ತಾರೆ.
ಎಷ್ಟೋ ಜನ ಸಪೋರ್ಟರ್ಸ್ ಇದಾರೆ, ಎಲ್ಲಾರ್ಗೂ ಬೈತವ್ರು ಇವಾಗ.
ಅದೇ
ಇರ್ಲಿ ಬಾ, ಜನ ಕಲ್ಸಿರೋ ಪಾಠ ಅಷ್ಟೇ ಇವೆಲ್ಲ.
That's it. ಯಾ, ಇದ್ರ ಬಗ್ಗೆ ಇನ್ ಜಾಸ್ತಿ ನೋಡೋಕ್ಕಾಗಲ್ಲ.
ಇದ್ರ ಬಗ್ಗೆ ಈಗ ಜಾಸ್ತಿ ಮಾತಾಡಿ ಏನು ಪಾಯಿಂಟ್ ಇಲ್ಲ. ಇದು ಹಿಂಗೆ ನಡೀತಾ ಇರತ್ತೆ. ನೋಡೋಣ ಇದು ಎಲ್ಲಿಗೆ ಹೋಗಿ ತಲುಪುತ್ತೆ, ಏನಾಗತ್ತೆ ಮುಂದೆ ಅಂತ. ನಾವೀಗ ನಮ್ಮ ಕೆಲಸವನ್ನು ಮುಂದುವರಿಸೋಣವೇ.
ಎಸ್, ನನ್ನ ಒಂದೇ ಒಂದು ಕೋರಿಕೆ ಏನಂದ್ರೆ, ಇಷ್ಟು ವರ್ಷದಿಂದ ಬಂದಿರೋ ಕೇಸ್ಗೆ ಏನೋ ಒಂದು ಸೊಲ್ಯೂಷನ್ ಸಿಗ್ಲಿ, ಯಾರು ಏನು ಮಾಡಿದ್ರು ಅನ್ನೋ ನ್ಯಾಯ ಸಿಗ್ಲಿ, ಯಾರು ತಪ್ಪಿದಾರೋ ಅವ್ರು ತಪ್ಪಾಗ್ಲಿ, ಯಾರು ಸರಿ ಇದಾರೋ ಅವ್ರು ಸರಿ ಆಗ್ಲಿ. ಟೈಮ್ ಆಗುತ್ತೆ, ಬಟ್ ಆದಷ್ಟು ಬೇಗ ಆಗಲಿ ಅಷ್ಟೇ. ಹನ್ನೆರಡು ವರ್ಷ ತಿರ್ಗಾ ಪುಷ್ ಆಗೋದು ಬೇಡ ಅಷ್ಟೇ. ಎಕ್ಸಾಕ್ಟ್ಲಿ ನಿಮ್ಗೆ ಏನು ಅನ್ಸುತ್ತೋ ಅದನ್ನು ಕಮೆಂಟ್ಸಲ್ಲಿ ಹಾಕಿ, ನಾವು ಓದ್ತೀವಿ.
We are welcome.
You are welcome, we are welcome ಅಲ್ಲ.